ಶಿಕ್ಷಣ ಮತ್ತು ಆರೋಗ್ಯ ಸೇವೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ನೂತನವಾಗಿ ಲಯನ್ಸ್ ಕ್ಲಬ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಎಚ್.ಎಸ್. ಅನಿಲ್ ಕುಮಾರ್ ಹೇಳಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಲಯನ್ಸ್ ಕ್ಲಬ್ 52 ವರ್ಷಗಳ ಹಿಂದೆ ಪ್ರಾರಂಭವಾಗಿದ್ದು, ಹಲವಾರು ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು, ಇಂದು 52ನೇ ಅಧ್ಯಕ್ಷರಾಗಿ ಹೊಸಕೋಟೆಯ ಎಚ್.ಎಸ್. ಅನಿಲ್ ಕುಮಾರ್ ಅವರು ಆಯ್ಕೆಯಾಗಿದ್ದು, ಅವರನ್ನು ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು, ಟ್ರಸ್ಟ್ನ ಪದಾಧಿಕಾರಿಗಳು ಶುಭ ಕೋರಿದ್ದಾರೆ. ಹೊಸಕೋಟೆ ನಗರದ ಜೆಸಿ ವೃತ್ತದಲ್ಲಿರುವ ವೆಂಕಟಾದ್ರಿ ಪಾರ್ಟಿ ಹಾಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹೊಸಕೋಟೆ ಲಯನ್ಸ್ ಕ್ಲಬ್ಗೆ 52ನೇ ಅಧ್ಯಕ್ಷರನ್ನಾಗಿ ಎಚ್.ಎಸ್. ಅನಿಲ್ ಕುಮಾರ್ ಅವರನ್ನು, ಉಪಾಧ್ಯಕ್ಷರನ್ನಾಗಿ ಮಂಜುನಾಥ್ ವಿ.ಎನ್. ರವರನ್ನು, ಕಾರ್ಯದರ್ಶಿಯಾಗಿ ದಿನಕರ್ ಅವರನ್ನು, ಖಜಾಂಚಿಯನ್ನಾಗಿ ಮಹೇಶ್ ಅವರನ್ನು ಆಯ್ಕೆ ಮಾಡಿದ್ದು, ನಿರ್ದೇಶಕರನ್ನಾಗಿ ಎಚ್.ಎಸ್. ಮುರಳೀಧರ್ ಅವರನ್ನು ಕೂಡ ಆಯ್ಕೆ ಮಾಡಿ ಆದೇಶ ಪತ್ರ ನೀಡಿ ಶುಭ ಕೋರಲಾಗಿದೆ ಎಂದು ರಾಜಶೇಖರಯ್ಯರವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರಾಜಶೇಖರಯ್ಯನವರು ಮಾತನಾಡಿ, ಹೊಸಕೋಟೆ ಲಯನ್ಸ್ ಕ್ಲಬ್ ಜಿಲ್ಲೆಯ 87 ಘಟಕಗಳಲ್ಲಿಯೇ ಅತ್ಯುನ್ನತ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದು, ಪ್ರಥಮ ಸ್ಥಾನದಲ್ಲಿ ಪಡೆದಿದ್ದು, ದಕ್ಷಿಣ ವಿಭಾಗೀಯ ನಿರ್ದೇಶಕರನ್ನಾಗಿ ಕೂಡ ಕೊಟ್ಟ ಹೆಗ್ಗಳಿಕೆ ಹೊಸಕೋಟೆ ಲಯನ್ಸ್ ಕ್ಲಬ್ ಸಲ್ಲುತ್ತಿದ್ದು, ಇಂದು ಡಯಾಲಿಸಿಸ್ ಸಮಸ್ಯೆ ಹೆಚ್ಚಾಗಿದ್ದು, ಇಲ್ಲಿಂದ ಬೆಂಗಳೂರಿಗೆ ಡಯಾಲಿಸಿಸ್ಗೆ ಹೋಗಲು ಸಮಯ ಮತ್ತು ಹಣ ಕೂಡ ವ್ಯರ್ಥವಾಗುತ್ತಿದೆ. ಆ ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ನಿಂದ ಶಾಶ್ವತವಾಗಿ ಹೊಸಕೋಟೆ ನಗರದಲ್ಲಿ ಡಯಾಲಿಸಿಸ್ ಕೇಂದ್ರವನ್ನು ಪ್ರಾರಂಭಿಸಲು ಶೀಘ್ರವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನಾನು past multiple council chairperson, currently multiple GMT coordinator Rajashekaraiah. ಇವತ್ತು ಹೊಸಕೋಟೆ ಲಯನ್ಸ್ ಸಂಸ್ಥೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ನಾನು ಆಗಮಿಸಿದೆ. ಅವರಿಗೆ ಪದಗ್ರಹಣ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಭಾಳ ಸಂತೋಷ. ಏನಂತಂದರೆ, ನಮ್ಮಲ್ಲಿರ್ತಕ್ಕಂಥ ಜಿಲ್ಲೆ 317ರಲ್ಲಿರ್ತಕ್ಕಂಥ ಸುಮಾರು 87 ಲಯನ್ಸ್ ಸಂಸ್ಥೆಗಳ ಪೈಕಿ ಕೆಲವೇ ಕೆಲವು ನಾಲ್ಕೈದು ಕ್ಲಬ್ಗಳು 50 ವರ್ಷವನ್ನು ಪೂರೈಸಿವೆ. ಅಂತಹ ಒಂದು ಕ್ಲಬ್ಬು ಲಯನ್ಸ್ ಕ್ಲಬ್ ಹೊಸಕೋಟೆ 50 ವರ್ಷಗಳನ್ನು 2 ವರ್ಷದ ಹಿಂದೆ ಅದು ಗೋಲ್ಡನ್ ಜುಬ್ಲಿನ ಆಚರಣೆ ಮಾಡಿ, ಇವತ್ತು 52ನೇ ಅಧ್ಯಕ್ಷರಾಗಿ ಅನಿಲ್ ಕುಮಾರ್ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು, ಅವರ ತಂಡವನ್ನು ಇವತ್ತು ನಾವು ಇನ್ಸ್ಟಾಲ್ ಮಾಡಿದ್ವಿ. ಹೊಸಕೋಟೆ ಲಯನ್ಸ್ ಸಂಸ್ಥೆ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಅತಿ ಪ್ರತಿಷ್ಠಿತವಾದಂಥದ್ದು, ಪ್ರಮುಖವಾದದ್ದು ಅಂತಂದರೆ, ನಮ್ಮ ಮಲ್ಟಿಪಲ್ ಲೆವೆಲಲ್ಲಿ ಸೌತ್ ಮಲ್ಟಿಪಲ್ ಅಂತ ಇದ್ದಂಥ ಸಂದರ್ಭದಲ್ಲಿ ತಮಿಳುನಾಡು, ಕರ್ನಾಟಕ, ಗೋವಾ, ಆಂಧ್ರ ಮತ್ತು ಕೇರಳ ಇದಿಷ್ಟು ಇದ್ದಂಥ ಸಂದರ್ಭದಲ್ಲಿ ಮೊದಲನೇ ನಿರ್ದೇಶಕರನ್ನು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಕೊಟ್ಟಂತಹ ಹೆಗ್ಗಳಿಕೆ ಇರ್ತಕ್ಕಂಥದ್ದು ಈ ಲಯನ್ಸ್ ಸಂಸ್ಥೆ ಹೊಸಕೋಟೆದು. ಪಿ.ಎಸ್. ರಂಗನಾಥ್ ಅವರು ಫಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿದ್ದಂಥ, ಅವರು ಡೈರೆಕ್ಟರ್ ಆಗಿದ್ದಂಥವ್ರು. ತದನಂತರ PID ಆಗಿ ಭಾಳಷ್ಟು ಸೇವೆಯನ್ನು ಸಲ್ಲಿಸಿದಂಥವ್ರು. ಈ ಒಂದು ಸಂಸ್ಥೆಯಲ್ಲಿ ಸುಮಾರು ವರ್ಷಗಳಿಂದಲೂ ಭಾಳಷ್ಟು ಉತ್ತಮವಾದಂಥ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ಒಂದು ಸ್ವಂತ ಕಟ್ಟಡವನ್ನು ಒಂದು ಹೃದಯ ಭಾಗದಲ್ಲಿ ಇಟ್ಕೊಂಡು ಅದರಿಂದ ಬರ್ತಕ್ಕಂಥ ಒಂದು ರೆವಿನ್ಯೂಯಿಂದ ಭಾಳಷ್ಟು ಸಮಾಜಮುಖಿಯಾದಂಥ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ವಿಷನ್ ಸೆಂಟ್ರನ್ನು ಓಪನ್ ಮಾಡಿದ್ದಾರೆ. ವಿಷನ್ ಸೆಂಟರ್ ಮುಖಾಂತರ ಬಡವರಿಗೆ ಉಚಿತವಾದಂಥ ತಪಾಸಣೆ ಮತ್ತು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿಸ್ತಕ್ಕಂಥದ್ದು, ಉಚಿತವಾದಂಥ ಕನ್ನಡಕವನ್ನು ಕೊಡ್ತಕ್ಕಂಥದ್ದು, ಶಾಲಾ ಮಕ್ಕಳುಗಳಿಗೆ ಉಚಿತವಾದಂಥ ತಪಾಸಣೆ ಮತ್ತು ಕನ್ನಡಕವನ್ನು ಕೊಡ್ತಕ್ಕಂಥದ್ದು. ಜಿಲ್ಲೆಯಲ್ಲಿ ನಮ್ಮ ಈ ಕ್ಲಬ್ಬಿನಿಂದ ಹಿರಿಯರಾದಂಥ ಜಿಲ್ಲೆಯಲ್ಲಿ PRO ಆಗಿರ್ತಕ್ಕಂಥ GS Manjunath ಅವರು ಕೂಡ ಭಾಳ ವರ್ಷಗಳಿಂದ ಜಿಲ್ಲೆ ಮತ್ತು ಕ್ಲಬ್ಗೆ ಶ್ರಮ ವಹಿಸಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಕ್ಲಬ್ನಲ್ಲಿ ಈ ವರ್ಷದಲ್ಲಿ ಕಳೆದ ವರ್ಷ 24-25ನೇ ಸಾಲಲ್ಲಿ ಬೀರಪ್ಪ ಅವರ ನೇತೃತ್ವದಲ್ಲಿ ಯಶಸ್ವಿಯಾದಂಥ ಒಂದು ವರ್ಷವನ್ನು ಪೂರೈಸಿದ್ದು, ಈ ಮುಂದಿನ ವರ್ಷದಲ್ಲಿ ಅನಿಲ್ ರವರು ಅವರ ಒಂದು ಅಕ್ಸೆಪ್ಟೆನ್ಸ್ ಸ್ಪೀಚನ್ನು ನಾವು ಕೇಳುವಂಥ ಸಂದರ್ಭದಲ್ಲಿ ಭಾಳ ನಮ್ಮೆಲ್ಲರಿಗೂ ಇಂಪ್ರೆಸ್ ಆದಂಥದ್ದು ಏನಂತಂದರೆ, ಅವರ ಕುಟುಂಬ, ಅವರ ಅಣ್ಣ ತಮ್ಮಂದಿರ ಒಂದು ಹೊಂದಾಣಿಕೆ, ಇದು ಈ ಕ್ಲಬ್ನಲ್ಲೂ ಕೂಡ ಅವರ ನಾಯಕತ್ವದಲ್ಲಿ ಎಲ್ಲರನ್ನೂ ಕೂಡ ಒಂದು ಕುಟುಂಬವಾಗಿ ತೊಗೊಂಡು ಹೋಗುವಂಥದ್ದು ಆಗಲಿ ಅಂತ ನಾನು ಭಾವಿಸ್ತೀನಿ. ಕಾರಣ, ನಮ್ಮೆಲ್ಲರ ಕುಟುಂಬ ಸಣ್ಣ ಕುಟುಂಬ, ಆದರೆ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಅನ್ನೋ ಕುಟುಂಬ ಇದು ಪ್ರಪಂಚದಾದ್ಯಂತ ಇರ್ತಕ್ಕಂಥದ್ದು. 1.4 ಮಿಲಿಯನ್ ಲಯನ್ ಮೆಂಬರ್ಸ್ ಇರ್ತಕ್ಕಂಥ ಒಂದು ಸಂಸ್ಥೆ, ಪಾರದರ್ಶಕವಾದಂಥ ಸೇವಾ ಮನೋಭಾವ ಇರ್ತಕ್ಕಂಥ, ಸೇವೆಗೆ ಪಣತೊಟ್ಟು ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಇದಾಗಿರೋದ್ರಿಂದ ಈ ಸಂಸ್ಥೆ ಇನ್ನೂ ಉಜ್ವಲವಾದಂಥ ಕೆಲಸಗಳನ್ನು ಮಾಡಲಿ, ಸುತ್ತಮುತ್ತಲಿನ ಗ್ರಾಮಗಳ ಜನಗಳಿಗೆ ಕಷ್ಟಕ್ಕೆ ಸ್ಪಂದಿಸಲಿ, ಅತಿ ಹೆಚ್ಚು ಪರ್ಮನೆಂಟ್ ಪ್ರಾಜೆಕ್ಟ್ಗಳನ್ನು ಮಾಡಿ. ಈಗಾಗಲೇ ನಮ್ಮ ಎರಡನೇ ಉಪ ಜಿಲ್ಲಾ ರಾಜ್ಯಪಾಲರಾದಂಥ ವಿಜಯಕುಮಾರ್ ಅವರು ಮಾತಾಡ್ತಾ ಒಂದು ವಿಚಾರವನ್ನು ಹೇಳಿದರು. ನಮ್ಮಲ್ಲಿ ಅವಕಾಶ ಇರೋದ್ರಿಂದ, ಜಾಗ ಇರೋದ್ರಿಂದ ಇಲ್ಲೂ ಒಂದು ಡಯಾಲಿಸಿಸ್ ಸೆಂಟರ್ನ ನಾವು ಪ್ರಾರಂಭ ಮಾಡಿದ್ರೆ ಬಡವರಿಗೆ ಭಾಳಷ್ಟು ಕಡಿಮೆ ರೇಟಲ್ಲಿ ಉಚಿತವಾಗಿ ಡಯಾಲಿಸಿಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮುಂಚೆ ಒಂದು ನಮ್ಮಲ್ಲಿ ವಿಷನ್ಗೆ ಭಾಳ ಇಂಪಾರ್ಟೆಂಟ್ ನಮ್ಮಲ್ಲಿ ಕೊಡ್ತಾಯಿದ್ವಿ, ಕಣ್ಣಿಗೆ ಸಂಬಂಧಪಟ್ಟಂಥದ್ದು. 107 ವರ್ಷಗಳ ಈಗ ನಾವು 8 ಕಾರ್ಯಕ್ರಮಗಳನ್ನು ವಿಶೇಷವಾಗಿ ನಾವು ಪರಿಗಣಿಸಿದ್ವಿ. ಅದನ್ನು ಹೊರತುಪಡಿಸಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಯಾವುದೇ ಒಂದು ಕಾರ್ಯಕ್ರಮ ನೀವು ಹೇಳಿದ್ರೆ ಅದೆಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಲಯನ್ಸ್ ಸಂಸ್ಥೆಯಿಂದ ನಾವು ಮಾಡ್ತಾನೆ ಇದ್ದೀವಿ. ಹಾಗಾಗಿ ಒಂದು ಡಯಾಲಿಸಿಸ್ ಸೆಂಟರ್ ಆದರೆ ಬೆಂಗಳೂರು ನಗರಕ್ಕೆ ಹೋಗ್ಬೇಕಂದ್ರೆ ಇಲ್ಲಿಂದ ಟ್ಯಾಕ್ಸಿ ಆಗಲಿ, ಸಮಯ ಆಗಲಿ ಎಲ್ಲವೂ ಕೂಡ ಸೇವ್ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಡಯಾಲಿಸಿಸ್ ಸೆಂಟ್ರು ಈ ಮುಂದಿನ ವರ್ಷದಲ್ಲಿ ಅದಕ್ಕೆ ಒಂದು ಪ್ರಾಜೆಕ್ಟ್ ರಿಪೋರ್ಟನ್ನು ರೆಡಿ ಮಾಡಿದ್ರೆ ಅದಕ್ಕೆ ಬೇಕಾದಂಥ ಮಿಷನ್ ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವುಗಳು ಕೂಡ ಮಾಡ್ಬೋದು. ಜೊತೆಗೆ ಈ ವರ್ಷದ ಜಿಲ್ಲಾ ರಾಜ್ಯಪಾಲರಾದಂಥ ಆಕಾಶ್ ಸುವರ್ಣವರು ಕೂಡ ಭಾಳಷ್ಟು CSR ಫಂಡ್ಗಳನ್ನ ತಂದು ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವರು ಯೋಜನೆಗಳನ್ನ ಹಾಕ್ಕೊಂಡಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಯಿಂದ ಶಿರ್ಡಿ ಸಾಯಿ ಹಾಸ್ಪಿಟ್ಲು ಬೆಂಗಳೂರಿನಲ್ಲಿರ್ತಕ್ಕಂಥ ನ್ಯೂ BL ರೋಡಲ್ಲಿ 10 ಡಯಾಲಿಸಿಸ್ ಮಿಷನ್ಗಳನ್ನ ಹಾಕಿದ್ವಿ. ಅಲ್ಲಿ ಯಾರಿಗಾದ್ರೂ ಕೂಡ ಸಮಸ್ಯೆ ಇದ್ದು ಬಡವರಿದ್ದರೆ ಅವರುಗಳನ್ನ ಅಲ್ಲಿ ರೆಫರ್ ಮಾಡಿದ್ರೆ ಅವ್ರಿಗೆ ನಾವು ಅತಿ ಕಡಿಮೆ ವೆಚ್ಚದಲ್ಲಿ ಅಥವಾ ಫ್ರೀಯಾಗಿ ಅವರಿಗೆ ಡಯಾಲಿಸಿಸ್ ಮಾಡಿಸುವಂಥ ಕೆಲಸ ಮಾಡಿದ್ವಿ. ದೊಡ್ಡಬಳ್ಳಾಪುರ ಲಯನ್ಸ್ ಸಂಸ್ಥೆಯಲ್ಲೂ ಕೂಡ ಡಯಾಲಿಸಿಸ್ ಸೆಂಟ್ರ್ ಇದೆ. ಹಾಗೆ ನಮ್ಮ ಚಿಂತಾಮಣಿಯಲ್ಲಿ ಕೂಡ ಡಯಾಲಿಸಿಸ್ ಸೆಂಟರ್ ಈಗ ಪ್ರಾರಂಭ ಆಗ್ತಾಯಿದೆ. ಅಲ್ಲಿ 2 ಮಿಷಿನ್ ಈಗ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಿಷಿನ್ಗಳು ಕೂಡ ನಾವು ಹಾಕ್ತಾಯಿದ್ದೀವಿ. ಹಾಗಾಗಿ ಈ ಒಂದು ತಂಡ ನಿಜವಾಗ್ಲೂ ಕೂಡ ಒಂದು ಭರವಸೆ ಇದೆ. ಅತ್ಯುತ್ತಮವಾದಂಥ ಕೆಲಸವನ್ನು ಟ್ರಸ್ಟ್ನ ಚೇರ್ಮನ್ ಆದಂಥ ಮಾಜಿ ಅಧ್ಯಕ್ಷರು ಆದಂಥ ಶ್ರೀನಿವಾಸ ಅವರು ಕೂಡ ಈ ಒಂದು ಸಂದರ್ಭದಲ್ಲಿದ್ದಾರೆ. ಅವರು ಭಾಳಷ್ಟು ಅನುಭವ, ಈ ಸಂಸ್ಥೆಯಲ್ಲಿ ಭಾಳಷ್ಟು ಅನುಭವಿ ನಾಯಕರುಗಳಿದ್ದಾರೆ. ಎಲ್ಲರೂ ಒಂದು ಕುಟುಂಬವಾಗಿ ಸಮಾಜಮುಖಿಯಾದಂಥ ಕೆಲಸವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ.
Thank you.
ಇನ್ನು ನೂತನವಾಗಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ಆಯ್ಕೆಯಾದ ಎಚ್ ಎಸ್ ಅನಿಲ್ ಕುಮಾರ್ ಅವರು ಮಾತನಾಡಿ, ನನ್ನ ಮೇಲೆ ಭರವಸೆ ಇಟ್ಟು ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದು, ಅದೇ ರೀತಿಯಾಗಿ ನಾನು ಲಯನ್ಸ್ ಕ್ಲಬ್ನ ನಿಯಮಗಳಂತೆ ಎಲ್ಲ ಸದಸ್ಯರನ್ನೊಳಗೂಡಿ ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಳ್ಳುತ್ತೇನೆ. ವಿಶೇಷವಾಗಿ ಸದ್ಯದಲ್ಲೇ ಸತ್ಯಸಾಯಿ ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ಒಂದು ಕ್ಲಿನಿಕನ್ನು ಕೂಡ ಪ್ರಾರಂಭ ಮಾಡಲಾಗುವುದು. ಹಾಗೆಯೇ ಕಣ್ಣಿನ ತಪಾಸಣಾ ಕೇಂದ್ರವನ್ನು ತೆರೆಯಲಾಗುವುದು. ಅಲ್ಲದೆ ಸಂಪೂರ್ಣ ದೇಹ ಪರೀಕ್ಷೆ ಮಾಡಲು 5,000ಕ್ಕೂ ಹೆಚ್ಚು ಹಣವನ್ನು ಪಡೆಯುತ್ತಿದ್ದಾರೆ. ಇದು ಬಡವರಿಗೆ ಅಸಾಧ್ಯವಾದ ಕೆಲಸವಾಗಿದ್ದು, ಹೊಸಕೋಟೆಯಲ್ಲಿ ಅದನ್ನು ಉಚಿತವಾಗಿ ಅಥವಾ ರಿಯಾಯಿತಿ ದರದಲ್ಲೂ ಕೊಡುವ ಪ್ರಯತ್ನವನ್ನು ಮಾಡುತ್ತೇವೆ ಎಂದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸಕೋಟೆ ಲಯನ್ಸ್ ಸಂಸ್ಥೆ 1974ನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದೆ. ಈಗ ಅಂದರೆ 51 ವರ್ಷ ಪೂರೈಸಿ 52ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈ 52ನೇ ವರ್ಷಕ್ಕೆ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ನನ್ನ ಹೊಸಕೋಟೆ ಲಯನ್ಸ್ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ಈಗ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಈ ವರ್ಷದಲ್ಲಿ ನಾವು ಸರ್ಕಾರಿ ಶಾಲಾ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸದ ಕೊಡೋ ಅಂದರೆ ಅವ್ರಿಗೆ ಸಂಬಂಧಪಟ್ಟಿದ್ದಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಅದೇ ಥರ ಆರೋಗ್ಯಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕು ಅಂತ ಈಗಾಗಲೇ ನಾವು ಒಂದು ಪ್ಲ್ಯಾನ್ ಲಿಸ್ಟನ್ನು ಮಾಡಿ ನಾವು ನಮ್ಮ ಹಿರಿಯ ಸದಸ್ಯರು, ಅದೇ ಥರ ನಮ್ಮ ಟ್ರಸ್ಟ್ ಅಧ್ಯಕ್ಷರಾದ ಸೀನಣ್ಣ ಅವರು, ಸೆಕ್ರೆಟ್ರಿಗಳಾದ ಷಣ್ಮುಗಮ್ಮ ಅವರು, ಹಾಗೆ ಟ್ರೆಷರರ್ ಆದ ವೆಂಕಟಸ್ವಾಮಿ ಸರ್ ಅವರು, ಎಲ್ಲರಿಗೂ ನಾವು ಈಗಾಗಲೇ ಮಾತಾಡಿದ್ದೀವಿ. ಅದಕ್ಕೆ ಏನು ಫಂಡ್ಸ್ ಬೇಕೋ ಖಂಡಿತ ನಾವು ಮಾಡಿಕೊಡ್ತೀವಿ, ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಈಗಲೇ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ನಮ್ಮ ಮಾಜಿ ಗವರ್ನರ್ ಸರು ಇವರು ಹೇಳ್ದಂಗೆ, ರಾಜಶೇಖರಯ್ಯ ಸರ್ ಹೇಳ್ದಂಗೆ ಪರ್ಮನೆಂಟ್ ಪ್ರಾಜೆಕ್ಟ್ಸ್ನ ನಾವು ಹೊಸಕೋಟೆಯಲ್ಲಿ ಮಾಡಬೇಕು. ಅದಕ್ಕೆ ಸತ್ಯಸಾಯಿ ಹಾಸ್ಪಿಟಲ್ ಕಡೆಯಿಂದ ಇಲ್ಲಿ ಒಂದು ಉಚಿತ ಕ್ಲಿನಿಕ್ಕನ್ನು ಮಾಡೋದು ನಮ್ಮ ಜಾಗದಲ್ಲಿ ಅಂತ ಆಲ್ರೆಡಿ ಓದು ಅಧ್ಯಕ್ಷರು ಇದರಲ್ಲೇ ನಾವು ಲೆಟರ್ ಪಾಸ್ ಮಾಡಿದ್ದೀವಿ. ಅದು ಈ ವರ್ಷ ನಾವು ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಯಲ್ಲೇ ಉಚಿತ ಕಣ್ಣಿನ ತಪಾಸಣೆ ಕೇಂದ್ರ ಅದನ್ನು ಕೂಡ ಶುರು ಮಾಡ್ತಾಯಿದ್ದೀವಿ. ಮತ್ತು ಈ ಇನ್ನೊಂದು ನಾವು ಎಲ್ಲ ನಮ್ಮ ಟೀಮ್ ಏನಿದೆ, ನಮ್ಮ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಷರರ್ ಒಂದು ಮತ್ತು ಫಸ್ಟ್ ವೈಸ್ ಪ್ರೆಸಿಡೆಂಟ್ ಟೀಮ್ ನಾವೆಲ್ಲ ಕೂತು ಮಾತಾಡಿ ನಮ್ಮ ಹೊಸಕೋಟೆನಲ್ಲಿ ಎಲ್ಲ ಲ್ಯಾಬ್ಸಲ್ಲೂ ಒಂದು full body test, blood test ಮಾಡಬೇಕು ಅಂದರೆ ಸುಮಾರು 5ರಿಂದ 5,500 ಚಾರ್ಜ್ ಮಾಡ್ತಿದ್ದಾರೆ. ಅದನ್ನು ನಾವೊಂದು ಬೆಂಗಳೂರಲ್ಲಿ ಒಂದು ಒಳ್ಳೆ ಲ್ಯಾಬ್ಗಳಲ್ಲಿ ಮಾತಾಡಿ ಅದನ್ನು ಒಂದು 1,000 ರೂಪಾಯಿಗೆ ಅದನ್ನು ನಾವು ಆ ಸರ್ವಿಸ್ನ ಒದಗಿಸ್ಬೇಕು ಅಂತ ಅದು ಕೂಡ ಆಲ್ರೆಡಿ ಪ್ರಯತ್ನದಲ್ಲಿದ್ದೀವಿ. ಈ ಥರ ಒಂದು ಒಳ್ಳೆ ಪರ್ಮನೆಂಟ್ ಪ್ರಾಜೆಕ್ಟ್ಸು ಜೊತೆಯಲ್ಲಿ ಪ್ರತಿ ತಿಂಗಳು ಮಿನಿಮಮ್ ಅಂದ್ರೂ ನಾವೆಲ್ಲ ಸದಸ್ಯರನ್ನು ಸೇರಿಸ್ಕೊಂಡು ಒಂದು 2ರಿಂದ 3 ಸೇವಾ ಕಾರ್ಯಕ್ರಮಗಳು ಮಾಡಿ ಈ ವರ್ಷ ಅಟ್ಲೀಸ್ಟ್ ನಾವೊಂದು 50 ಸೇವಾ ಕಾರ್ಯಕ್ರಮ ಆದರೂ ಮಾಡಲೇಬೇಕು ಅಂತ ಪಣ ತಟ್ಟಿದ್ದೀವಿ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು ಅಂತ ನಾನು ಇಲ್ಲಿ ಆಶಿಸ್ತಾ ಇದ್ದೀನಿ. Thank you.
ಇನ್ನು ಇದೇ ಸಂದರ್ಭದಲ್ಲಿ ಹೆಚ್ಚಿನ ಬಡ ಮಕ್ಕಳೇ ವ್ಯಾಸಂಗ ಮಾಡುತ್ತಿರುವ ಗಾಯತ್ರಿ ವಿದ್ಯಾಮಂದಿರದ ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ ವಿತರಿಸಿದ್ದಲ್ಲದೆ ಶಾಲೆಯ ಅಭಿವೃದ್ಧಿಗಾಗಿ ಆರ್ಥಿಕ ನೆರವನ್ನು ಕೂಡ ನೀಡಲಾಯಿತು. ಇನ್ನು ಲಯನ್ ಟ್ರಸ್ಟ್ನ ಅಧ್ಯಕ್ಷರಾದ ಲಯನ್ ಶ್ರೀನಿವಾಸಯ್ಯನವರು ಮಾತನಾಡಿ, ಲಯನ್ ಸಂಸ್ಥೆಗೆ ನೂತನವಾಗಿ ಆಯ್ಕೆಯಾಗಿರುವ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೆಯೇ ಅವರ ಸೇವಾ ಕಾರ್ಯಗಳಿಗೆ ಟ್ರಸ್ಟ್ನಿಂದ ಅವಶ್ಯಕವಾದ ಎಲ್ಲ ನೆರವನ್ನು ಕೂಡ ನೀಡಲು ನಾವು ಸಿದ್ಧರಿದ್ದೇವೆ ಎಂದರು.
25-26ನೇ ಸಾಲಿನ ನಮ್ಮ ಹೊಸಕೋಟೆ ಲಯನ್ಸ್ ಸಂಸ್ಥೆಯ ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇವತ್ತು ಭಾಳ ಅಚ್ಚುಕಟ್ಟಾಗಿ ಇವತ್ತು ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇ ಅವರು ಯಾವುದೇ ಕಾರ್ಯಚಟುವಟಿಕೆಗಳು ಮಾಡಲ್ಲಿ ನಾವು ಟ್ರಸ್ಟಿಂದ ನಾನಾಗಲಿ, ಷಣ್ಮುಗಮ್ ಆಗಲಿ, ಟ್ರಸ್ಟ್ ಸದಸ್ಯರು ಎಲ್ಲರೂ ಸೇರಿ ಅವ್ರಿಗೆ ಹಣಕಾಸಿನ ಸಹಾಯ ಬೇಕು. ಮೂಲ ಹಣಕಾಸಿನ ಸಹಾಯ ನಮ್ಮ ಗವರ್ನರ್, ಮಾಜಿ ಗವರ್ನರ್ ಹೇಳ್ದಂಗೆ ನಾವೆಲ್ಲ ರೀತಿ ಸಹಕಾರ ಕೊಡ್ತೀವಿ, ಎಲ್ಲ ಸೇವಾ ಚಟುವಟಿಕೆಗಳು ಮಾಡೋಣ, ಇನ್ನೂ ನಮ್ಮ ಹೊಸಕೋಟೆ ಕ್ಲಬ್ಗೆ ಕೀರ್ತಿ ತರೋಣ ಅಂತೇಳಿ ನಾನು ಆಶಿಸ್ತೇನೆ.